ಸಪ್ತಸ್ವರ ಸೇವಾ ಸಂಸ್ಥೆಯ ಯಕ್ಷ ದಶಮಾನೋತ್ಸವದ ಆರನೇ ದಿನದ ಅದ್ಧೂರಿ ಕಾರ್ಯಕ್ರಮ ದಿನಾಂಕ 12/10/2025ರಂದು ಯರಮುಖ ರಂಗಮಂದಿರದಲ್ಲಿ ಸಪ್ತಸ್ವರ ಸೇವಾ ಸಂಸ್ಥೆಯ ಯಕ್ಷ ದಶಮಾನೋತ್ಸವ ಕಾರ್ಯಕ್ರಮ ದಿವಂಗತ ಕಮಲಾಕರ ತಿಮ್ಮಣ್ಣ ದೇಸಾಯಿ ವೇದಿಕೆಯಲ್ಲಿ ಸಂಜೆ 6:30ಕ್ಕೆ ಜರುಗಿತು. ನಿರೂಪಕರಾದ ಶ್ರೀಮತಿ ಲಾಸ್ಯಾರವರು ವೇದಿಕೆಯ ಮೇಲಿರುವ ಗಣ್ಯರನ್ನು ಸ್ವಾಗತಿಸಿದರು. ಸಂಸ್ಥೆಯ ಸಂಘಟಕರಿಂದ ಪ್ರಾರ್ಥನೆಯ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಗೋಪಾಲ್ ಭಟ್ ಶಿವಪುರ ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಸುಬ್ರಹ್ಮಣ್ಯ ಭಾಗವತ್, ಶ್ರೀ ತಿಮ್ಮಪ್ಪ ದೇಸಾಯಿ, ಶ್ರೀ ವಿಘ್ನೇಶ್ವರ ದೇಸಾಯಿ, ಶ್ರೀ ಕೃಷ್ಣ ಅನಂತ್ ಗಾಂವ್ಕಾರ್, ಶ್ರೀಮತಿ ಸುವರ್ಣ ದೇಸಾಯಿ ಆಗಮಿಸಿದ್ದರು. ಉದ್ಘಾಟಕರಾದ ವೇದಮೂರ್ತಿ ಪ್ರವೀಣ್ ಭಟ್ರವರು ಹಾಗೂ ವೇದಿಕೆಯ ಮೇಲಿರುವ ಗಣ್ಯರು ದೀಪ ಪ್ರಜ್ವಲನಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ತದನಂತರದಲ್ಲಿ ಉದ್ಘಾಟಕರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಈ ವರ್ಷ ಧಾರ್ಮಿಕವಾಗಿಯೂ ಕೂಡ ಸಂಸ್ಥೆ ತನ್ನನ್ನ ಗುರುತಿಸಿಕೊಂಡಿದೆ. ಸಾಮಾಜಿಕವಾಗಿ ಕೆಲವೊಂದಿಷ್ಟು ವರ್ಷಗಳ ಹಿಂದೆ ವಾಹನ ಚಾಲನ ತರಬೇತಿ, ಹೊಲಿಗೆ ಇತ್ಯಾದಿಗಳ ಒಂದು ಸಾಮಾಜಿಕ ಕಾರ್ಯವನ್ನ, ಸಾಂಸ್ಕೃತಿಕವಾಗಿ ನಾವು ಮತ್ತೆ ನಿಮಗೆ ಹೇಳಬೇಕಂತಿಲ್ಲ, ನಾವು ನೋಡ್ತಾ ಇದ್ದೇವೆ. ಇದು ಒಂದು ಒಂದು ಸಂಸ್ಥೆ ಮೂರು ರಂಗದಲ್ಲಿಯೂ ತನ್ನ ಸಾಧನೆಯನ್ನ ಮಾಡ್ತಾ ಇರುವುದು ಒಂದು ಅತ್ಯಂತ ಶ್ಲಾಘನೀಯ. ಜೊತೆಗೆ ಒಂದು ಈ ವರ್ಷ ವಿಶೇಷವಾಗಿ 10 ದಿನಗಳ ಪರ್ಯಂತ ದಿವಂಗತರಾದಂಥ ಹಿರಿಯ ಯಕ್ಷಗಾನ ಕಲಾವಿದರ ವೇದಿಕೆಯನ್ನ ಮಾಡಿದೆ. ಇದಂತೂ ಖಂಡಿತವಾಗಿಯೂ ನಿಜಕ್ಕೂ ಅವರ ಮನೆಯ ಮಕ್ಕಳಂತೆ ತುಂಬಾ ಪ್ರೀತಿಯಿಂದ ತರಬೇತಿಯನ್ನ ನೀಡಿ ಅವರನ್ನ ಈ ಯಕ್ಷಗಾನ ಕ್ಷೇತ್ರಕ್ಕೆ ತರೋದಕ್ಕೆ ಮಂಗಲಕ್ಕ ಹಾಗೂ ಅವರ ಎಲ್ಲ ಮನೆಯವರು ತುಂಬು ಹೃದಯದ ತುಂಬಾ ತುಂಬಾ ಚೆನ್ನಾಗಿ ಈ ಒಂದು ಮಕ್ಕಳನ್ನ ಈ ಒಂದು ಯಕ್ಷಗಾನದ ಕಲೆ ಕುರಿತಾಗಿ ಅವರ ಆಸಕ್ತಿ ಬರುವ ರೀತಿಯಲ್ಲಿ ಅವರಿಗೆ ತಾಳಗಳನ್ನು ಮಕ್ಕಳು ಕೂಡ ಒಂದು ಯಕ್ಷಗಾನ ಕಲೆಯನ್ನ ಕಲೀಲಿಕ್ಕೆ ಬಹಳ ಅನುವು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಭಾಗವತರಾದ ಆನಂದು ಅಗೇರ್ ಇವರು ಕೂಡ ಮಕ್ಕಳ ಒಂದು ಈ ಯಕ್ಷಗಾನ ಕಲೆಗೆ ತಮ್ಮ ಅತ್ಯಂತ ಅಮೂಲ್ಯವಾದ ಸಮಯವನ್ನು ಮೀಸಲಿಟ್ಟು ಅವರಿಗೆ ಯಕ್ಷಗಾನದ ಕಲೆಯ ಬಗ್ಗೆ, ಆ ಹೆಜ್ಜೆ, ಆ ತಾಳಗಳ ಬಗ್ಗೆ ಅವರಿಗೆ ಮಾರ್ಗದರ್ಶನವನ್ನ ತಮ್ಮ ಬಿಡುವಿನ ಸಮಯದಲ್ಲೂ ಕೂಡ ಅಷ್ಟು ದೂರದಿಂದ ಇಲ್ಲಿ ಬಂದು ನೀಡ್ತಾ ಇದ್ದಾರೆ.
ತದನಂತರದಲ್ಲಿ ಗೌರವಾರ್ಪಣಾ ಕಾರ್ಯಕ್ರಮ ಜರುಗಿತು. ಶ್ರೀಮತಿ ತ್ರಿವೇಣಿ ಚಂದ್ರಶೇಖರ್ ಭಾಗವತ್ ರೈತ ಮಹಿಳೆಯಾಗಿ ಹಾಗೂ ಶ್ರೀಕೃಷ್ಣ ಆಗೇರ್ ಯಕ್ಷಗಾನ ಕ್ಷೇತ್ರಕ್ಕೆ ಗೌರವಾರ್ಪಣೆಯನ್ನು ಮಾಡಲಾಯಿತು. ಶ್ರೀಮತಿ ಅರ್ಚನಾ ಹೆಗಡೆರವರು ಸನ್ಮಾನಿತರ ವಾಚನವನ್ನು ಮಾಡಿದರು. ನಂತರದಲ್ಲಿ ವೇದಿಕೆಯ ಮೇಲಿರುವ ಗಣ್ಯರ ಮಾತುಗಳೊಂದಿಗೆ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀ ಗೋಪಾಲ್ ಭಟ್ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
ಕಲಾವಿದರು ಅವರು ಬಳಗ ಶ್ರೀಧರ ಹೆಗಡೆ ಅಂತ ಹೇಳಿ, ಅಥವಾ ನಮ್ಮ ಅನೇಕ ಜನ ಪದ್ಮಮಾಸ್ತರಾಗ್ಬೋದು, ಇಂಥವರೆಲ್ಲ ನೀವು ಹೇಳಿದ್ ಕೇಳಿರ್ಬೋದು ಎಲ್ಲರೂ. ಆದ್ರೆ ಬಳಗ ಶ್ರೀಧರ ಹೆಗಡೆಯವರ ಬಗ್ಗೆ ನಾವು ವಿಚಾರ ಮಾಡಿದ್ರೆ ಅವರು ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಅವರು ದಿವಂಗತರಾದರು. ಆದರೆ ಎಷ್ಟು ಉತ್ತಮವಾದಂಥ ಕಲಾವಿದರಾಗಿದ್ರು ಅಂದ್ರೆ, ನಾವು ಅವರ ಯಕ್ಷಗಾನ ಸ್ತ್ರೀ ವೇಷಗಳನ್ನು ನಾವು ನೋಡಿದ್ದೇವೆ. ಏನು ಒಂದು ಸತ್ಸಂಕಲ್ಪ ಇದೆ, ಅದು ಗುಂದದಲ್ಲಿ ನಾನು ಅನೇಕ ವರ್ಷದಿಂದ ನೋಡ್ತಾ ಇದ್ದೇನೆ ಅನ್ನುವಂಥ ವಿಚಾರ ಹೇಳಿ ನಾವು ಸಂತೋಷ ಆಗ್ತದೆ.
ಧನ್ಯವಾದವನ್ನ ಹೇಳ್ತಾ ಇದ್ದೇವೆ.
ಸಭಾ ಕಾರ್ಯಕ್ರಮದ ಕೊನೆಯಲ್ಲಿ ಪರಿಸರ ಕಾಳಜಿಯಿಂದ ಔಷಧ ಗಿಡ ಹಾಗೂ ನೆನಪಿನ ಕಾಣಿಕೆಯನ್ನು ನೀಡುವ ಮೂಲಕ ಎಲ್ಲ ಗಣ್ಯರನ್ನು ವಂದಿಸಲಾಯಿತು.
ಉದ್ಘಾಟಕರಾಗಿ ಆಗಮಿಸಿದ ಶ್ರೀಯುತ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಮ್ಮ ತಿಮ್ಮಪ್ಪ ಕಮಲಾಕರ್ ಶ್ರೀ ಕೃಷ್ಣ ಅನಂತ ಧನ್ಯವಾದವನ್ನ ಹೇಳ್ತಾ ಇದ್ದೇವೆ.
ಕೊನೆಯಲ್ಲಿ ಚಿನ್ನರ ಕಲಾ ಬಳಗ ಮಕ್ಕಳಿಂದ ರುಕ್ಮಿಣಿ ವಿವಾಹ ಅದ್ದೂರಿ ಯಕ್ಷಗಾನ ನಡೆಯಿತು.
ಶ್ರೀಮತಿ ಸುವರ್ಣ ಅಭಿಷೇಕ್ ದೇಸಾಯಿ ಅತಿಥಿ ಶಿಕ್ಷಕರು
ಎಲ್ಲರಿಗೂ ಅನ್ನ ಸಂತರ್ಪಣೆ ನೀಡುವ ಮೂಲಕ ಆರನೇ ದಿನದ ವಿಜೃಂಭಣಾ ಕಾರ್ಯಕ್ರಮವು ಮುಗಿಯಿತು.
ಗೌರವ ಅರ್ಪಣೆಯನ್ನು ಸ್ವೀಕರಿಸಿದ ಶ್ರೀ ಕೃಷ್ಣ ಹಾಗೆ ಇವರಿಗೂ ಧನ್ಯವಾದವನ್ನ. ಇಷ್ಟೊತ್ತಿನ ತನಕ ಈ ಸಭೆಯನ್ನ ಚಂದಗಾಣಿಸಿಕೊಂಡ.